ಕಲಿಯುಗದಲ್ಲಿ ಹರಿನಾಮಸ್ಮರಣೆ ಮಾಡಿದರೆ ಪಾಪಕರ್ಮಗಳು ದೂರವಾಗುತ್ತವೆಯೇ? ಹೌದು. ಹರಿ ಸಂಸ್ಮರಣಂ ಪರಂ. ಕಲಿಯುಗದಲ್ಲಿ ಒಂದೇ ದಾರಿ. ತೃ ಕೃತತ್ರೇತ ದ್ವಾಪರಗಳಲ್ಲೆಲ್ಲ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದರೂ ಭಗವಂತ ಪಕ್ಕ ಸಿಗ್ತಿರ್ಲಿಲ್ಲ. ಕಲಿಯುಗದ ವಿಶೇಷ ಏನು ಅಂತ ಹೇಳುವಾಗ ಇದೇ ಮಾತನ್ನು ಹೇಳುದು. ನಾಮಸ್ಮರಣೆ ಅನ್ನುವುದೇ ಎಲ್ಲದಕ್ಕಿಂತ ಮಿಗಿಲಾದ ಸಾಧನೆಯ ದಾರಿ ಅಂತ. ಸಾಧ್ಯ ಆಗದೆಲ್ ಆದಾಗಲೆಲ್ಲ ನಾವು ದೇವರ ಪ್ರದಕ್ಷಿಣೆ ಬರುವಾಗ ನಮಗೆ ಗಟ್ಟಿಯಾಗಿ ದೇವರ ನಾಮ ಹೇಳಲಿಕ್ಕೆ ನಾಚಿಕೆ ಆಗುತ್ತೆ ಅಂದರೆ ನಾವು ಎಲ್ಲಿದ್ದೇವೆ? ನಾಮಸ್ಮರಣೆ ಮಾಡೋದ್ರಿಂದ ನಮಗೆ ಅವಮಾನ ಆಗಬಾರ್ದು. ನಾಮಸ್ಮರಣೆ ಮಾಡಿದ್ರೆ ಖುಷಿ ಆಗಬೇಕು. ಆದರೆ ನಮಗೆ ನಾಚಿಕೆ, ಅವ್ರು ಯಾರು ಏನು ಅನ್ಕೋತಾರೋ, ಅವ್ರು ಹಾಗೆ ಅನ್ಕೋತಾರೆ, ಇವ್ರು ಹೀಗೆ ಅನ್ಕೋತಾರೆ ಅಂತ. ಅದು ಬಿಟ್ಟು ನಾಮಸ್ಮರಣೆ ಮಾಡುವುದು ಅನ್ನೋದು ನಮ್ಮ ದೇಹಕ್ಕೆ, ಮನಸ್ಸಿಗೆ ಎಲ್ಲದಕ್ಕೂ ಕೂಡ ಹಿತ. ಆದ್ರಿಂದಾಗಿ ಪಾಪಕರ್ಮಗಳು ದೂರ ಆಗುತ್ತೆ ಅನ್ನೋದು ಹರಿಸಂಸ್ಮರಣಂ ಪರಂ. ಭಗವಂತನ ನಾಮಸ್ಮರಣೆ ಮಾಡುವುದರಿಂದ ನಮಗೆ ಪರಂ ಶ್ರೇಷ್ಠವಾದಂತಹ ಪುಣ್ಯ ಸಿಗುತ್ತೆ, ಪಾಪಗಳು ಪೂರ್ತಿ ನಾಶ ಆಗುತ್ತೆ ಅಂತ. ಅದು ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರೋ, ಊಟ ಮಾಡುವಾಗ, ಮಕ್ಕಳನ್ನು ಎತ್ತುವಾಗ, ಹೀಗೆಲ್ಲ ಏನೇನೋ ಇದೆ. ನಾವು ಏನು ಕೆಲಸ ಮಾಡುವಾಗಲೂ ಅಯ್ಯೋ ಅಂತ ಹೇಳುವುದರ ಬದಲು ರಾಮ ಅಂತ ಹೇಳಿದರೆ ಪುಣ್ಯ ಬರುತ್ತೆ. ಅದರಿಂದಾಗಿ ಅದೇ ಸಂಸ್ಕಾರ ಬರುವುದು ಅಂದರೆ ಹಾಗೇನೆ. ನಿರಂತರ ನಾವು ನಾಮಸ್ಮರಣೆ ಮಾಡ್ತಾ ಇದ್ರೆ ಒಂದು ಕಷ್ಟ ಬಂದಾಗಲೂ ನಮಗೆ ಭಗವಂತನ ನೆನಪಾದರೆ ಆವಾಗ ತನ್ನಿಂದ ತಾನೇ ಏನೋ ಒಂದು ರಕ್ಷಣೆ ಸಿಗುತ್ತೆ.